ಮೇಡಮ್ ಮಾತಾಡಿ. ಹೇಳು. ಇಲ್ಲ, ಅವನು ಇರ್ಬೇಕಾಯ್ತು birthday boy.
ಕ್ವಶನ್
Ma'am, birthday boy ಇಲ್ಲಿ.
ಅವನು ಕಾಲೇಜ್ ಇದೆ.
ಹೌದಾ? ಅದೇ.
ಓಡೋಗ್ಬಿಟ್ಟ ಅದು.
ಅವನು ಹತ್ತು ಗಂಟೆ ಕಾಲೇಜ್.
ಹೇಳಿ ಒಂಚೂರ.
ಸರಿ.
ಹೇಳಿ ಕೇಳಿ ಹೇಳ್ತೀನಿ.
ಇವತ್ತು ನಿಮ್ಮ ತಮ್ಮನ ಬರ್ತಡೇ, ಸೊ ಏನು ವಿಶ್ ಮಾಡಿ ವಿಶ್ ಮಾಡಿ
ಏನು ಗಿಫ್ಟ್ ಕೊಟ್ರಿ ಏನಂತ?
ಗಿಫ್ಟು ನಮ್ಮ ಮನೇಲಿ ಎಲ್ರೂ ಹಾಗೆ, ಯಾರೂ ಗಿಫ್ಟ್ ಅಷ್ಟು ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ಇದೇ ಥರ ಒಂದು ಎಲ್ಲರೂ ಸೇರಿ ಸೆಲೆಬ್ರೇಷನ್ ಮಾಡೋದೇ ದೊಡ್ಡ ಗಿಫ್ಟ್. ಈಗ ನೀವೆಲ್ಲರೂ ಬಂದಿದ್ದೀರಾ, ಸೊ ನಿಮ್ಮ ಪ್ರೀತಿ ಅಭಿಮಾನನೇ ದೊಡ್ಡ ಗಿಫ್ಟ್ ಅಂತ ಹೇಳ್ಬೋದು.
ವಿಶ್ ಮಾಡಿ ಒಂದ್ಸರಿ.
ವಿಶ್ ಮಾಡಿದೆ.
ಮ್ಯಾಮ್, ನಿನ್ನೆ
ಇಲ್ಲಿ ಲೈವಲ್ಲಿ ಮಾಡಿ ಒಂದ್ಸರಿ.
ಲೈವ್ ಅಲ್ಲ. Happy birthday Ekanth.
Okay
ma'am, ನಿನ್ನೆ ನಿಮ್ಮದು ಸಿನಿಮಾ ಇದಾಗಿದೆ ಕಲರ್ಸಲ್ಲಿ.
ಹಾಂ,
ಹಳ್ಳಿ ಹಳ್ಳಿಯಲ್ಲಿ ಕೆಲವರು ಥಿಯೇಟ್ರಿಗೆ ಹೋಗ್ದಲೇ ಇರೋರು ತುಂಬ ಮೆಚ್ಕೊಂಡು ವೆಯ್ಟ್ ಮಾಡ್ತಾರೆ.
ಹೌದು.
ಏನು ಹೇಳ್ತೀರಾ? ಒಂದು ಬಿಗ್ ಸಕ್ಸಸ್.
ತುಂಬಾ ಖುಷಿ ಆಗುತ್ತೆ ಆ್ಯಕ್ಚುಲಿ. ಥಿಯೇಟ್ರಲ್ಲಿ ಒಂದು ದೊಡ್ಡ ಸಕ್ಸಸ್ ಆಯಿತು. ಓ ಟಿ ಟಿಲೂ ಬಂದಾಗೂ ಜನರು ಅಷ್ಟೇ ಮೆಚ್ಕೊಂಡ್ರು. ಈಗ ಇಡೀ ಫ್ಯಾಮಿಲಿ ಕೂತು ಟಿ ವಿಲಿ ನೋಡಿದ್ದಾರೆ. ಅಷ್ಟೇ ಒಳ್ಳೆ ರೆಸ್ಪಾನ್ಸ್ ಇನ್ನೂ ಸಿಗ್ತಿದೆ. ಥಿಯೇಟ್ರಲ್ಲಿ ಮಿಸ್ ಮಾಡ್ಕೊಂಡವರು ಛೇ ಮಿಸ್ ಮಾಡ್ಕೊಂಡ್ವಿ ಅಂತ ಹೇಳ್ತಿದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ.
ಮ್ಯಾಮ್, ನೆಕ್ಸ್ಟ್ ಯಾವ್ಯಾವೆಲ್ಲ ಮೂವೀಸ್ ಮಾಡ್ಬೇಕಂತ, ಯಾವ ಥರ ಮಾಡ್ಬೇಕಂತ?
ಒಂದು ಒಳ್ಳೆ ಸ್ಕ್ರಿಪ್ಟು ಜನರಿಗೆ ಇಷ್ಟ ಆಗಬೇಕಲ್ವ, because first ಮೂವಿನೇ ಅಷ್ಟು ಇಷ್ಟಪಟ್ಟು ಒಪ್ಕೊಂಡಿದ್ದಾರೆ. ಸೊ ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಸೊ ಅಂಥದ್ದೊಂದು ಒಳ್ಳೆ ಸ್ಕ್ರಿಪ್ಟ್, ಒಳ್ಳೆ ಕ್ಯಾರೆಕ್ಟರ್ ಇರೋ ಅಂಥದ್ದು.
ಮೇಡಮ್, ಫಾದರ್ಗೆ ಫುಲ್ ಮಾಸ್ ಲುಕ್ಕಲ್ಲಿ ನೋಡ್ಬೇಕು ಅಂತ ಮಗನ್ಗೆ ಆಸೆ ಇದೆ. ನಿಮ್ಗೆ ಆಸೆ ಬ್ರದರ್ ಆಗಿ ನಿಮ್ಗೆ ನಿಮ್ಗೆ ಯಾವ ಥರ ನೋಡ್ಬೇಕು ಅಂತ ಆಸೆ ಇದೆ?
ನನಗೂ ಅದೇ ಥರನೇ. ಅಂದರೆ ಅವನಿಗೆ ಮಾಸ್ ಆಲ್ರೆಡಿ ಗುರು ಶಿಷ್ಯರಲ್ಲಿ ನೋಡಿದ್ದೀರ. ಸೊ ಅದು ಅವನಿಗೆ ತುಂಬ ಸೂಟ್ ಆಗುತ್ತೆ. ಅವನಿಗೆ ಯಾವ ಕ್ಯಾರೆಕ್ಟ್ರ್ ಅವನು ಪರ್ಫಾರ್ಮ್ ಮಾಡ್ತಾನೆ, ಅವ್ನಿಗೆ ಯಾವ್ದು ಇಷ್ಟ, ಆ ಥರ ಎಲ್ಲ ನೋಡೋಕೆ ಇಷ್ಟ. Thank you.